ತಮಗೆಲ್ಲ ಹತ್ತರಕಿ ಸೊಪ್ಪಿನ ಪರಿಚಯ ಮಾಡಿಕೊಡುತ್ತೇನೆ. ಹತ್ತರಕಿ ಪಲ್ಯ ಹುಲ್ಲು ಮೂಲದ ಅಗಲ ಎಲೆಗಳೊಂದಿಗೆ ಬೆಳೆಯುವ ಸಸ್ಯ ಇದಾಗಿದ್ದು ಡ್ಯಾಂಡಲೇನ್ ಗ್ರೀನ್ಸ್ ಎಂದು ಇಂಗ್ಲಿಷ್ನಲ್ಲಿ ಕರೆಯುತ್ತಾರೆ. ಇದರ ವೈಜ್ಞಾನಿಕ ಹೆಸರು ಆಂಡ್ರೋಪಾಗಾನ್ ಆಸಿಕ್ಯುಲೇಟಸ್ ಎಂದು. ಇದು ಸಾಮಾನ್ಯವಾಗಿ ಉತ್ತರ ಕರ್ನಾಟಕದಲ್ಲಿ ನೈಸರ್ಗಿಕವಾಗಿ ಬೆಳೆಯುತ್ತದೆ. ಈ ಸೊಪ್ಪು ಮಾರಾಟಕ್ಕಾಗಿ ಬೆಳೆಯುವುದಿಲ್ಲ ಮತ್ತು ಎಲ್ಲರೂ ಊಟದ ಜೊತೆಗೆ ಸೈಡ್ ಡಿಶ್ ಆಗಿ ಬಳಸುತ್ತಾರೆ. ಹತ್ತರಕಿ ಪಲ್ಯದಲ್ಲಿರುವ ಪೌಷ್ಟಿಕಾಂಶಗಳೆಂದರೆ ಎಲೆಗಳಲ್ಲಿ ಹೆಚ್ಚು ಪ್ರೋಟೀನ್, ವಿಟಮಿನ್ ಸಿ ಮತ್ತು ಕಬ್ಬಿಣಾಂಶ ಇರುತ್ತದೆ. ಏಡ್ಸ್, ಹರ್ಪೀಸ್ ಹರಡುವ ವೈರಸ್ಗಳನ್ನು ಕೂಡ ನಾಶ ಮಾಡುವ ಶಕ್ತಿಯಿದೆ. ಜೀರ್ಣಕ್ರಿಯೆ, ನಿದ್ರೆ, ಚರ್ಮದ ಆರೋಗ್ಯ, ರಕ್ತವೃದ್ಧಿ ಮೊದಲಾದ ಅಂಶಗಳಿಗೆ ಅನುಕೂಲವಾಗಿದೆ. ಹತ್ತರಕಿ ಸೊಪ್ಪಿನಿಂದ ಹಲವಾರು ಕಾಯಿಲೆಗಳಿಗೆ ಪರಿಹಾರ ಕೂಡ ಇದೆ. ಇದರಿಂದ ದೇಹದ ತೂಕ ಇಳಿಸಬಹುದು. ರೋಗನಿರೋಧಕ ಶಕ್ತಿ ಹೆಚ್ಚಿಸುತ್ತದೆ. ಬಿಪಿ ನಿಯಂತ್ರಣ, ಚರ್ಮರೋಗ ಮತ್ತು ಮೂಳೆ ಸವೆತಗಳಿಗೆ ಉತ್ತಮವಾಗಿದೆ. ಗರ್ಭಿಣಿಯರು ಮತ್ತು ಹಾಲುಣಿಸುವ ತಾಯಂದಿರಿಗೂ ಪೌಷ್ಟಿಕ ಆಹಾರವಾಗಿದೆ. ಮೂತ್ರಪಿಂಡಗಳ ಹರಳುಗಳನ್ನು ತಡೆಯುವ ಶಕ್ತಿ ಕೂಡ ಈ ಹತ್ತರಕಿ ಪಲ್ಯದಲ್ಲಿದೆ. ಇದು ಬೆಳೆಯುವ ಸ್ಥಳ ಮತ್ತು ರೂಪದ ಬಗ್ಗೆ ತಿಳಿದುಕೊಳ್ಳೋಣ. ಉದ್ದನೆಯ ಚೂಪು ತುದಿಯುಳ್ಳ ಎಲೆಗಳು ಇರುತ್ತದೆ. ಕಪ್ಪು ಮತ್ತು ಕೆಂಪು ಮಣ್ಣುಗಳಲ್ಲಿ ಕಂಡುಬರುತ್ತದೆ. ಮಣ್ಣಿನ ಮೇಲ್ಭಾಗದಲ್ಲಿ ಬೆಳೆಯುತ್ತದೆ. ಮಣ್ಣಿನ ತೇವಾಂಶ ಕೂಡ ಕಾಪಾಡುವ ಶಕ್ತಿಯಿದೆ. ಔಷಧಿಯಾಗಿ ಬಳಕೆ ಮಾಡುತ್ತಾರೆ. ಡಯಾಬಿಟೀಸ್, ಮಲಬದ್ಧತೆ, ಪಿತ್ತ, ಕಣ್ಣು ನೋವುಗಳಿಗೆ ಸಹಾಯಕವಾಗಿದೆ. ಬೇರಿನಿಂದ ಚಿಗುರುವರೆಗೆ ಎಲ್ಲಾ ಭಾಗಗಳೂ ಔಷಧೀಯವಾಗಿದೆ. ಮೂಲಂಗಿ ಎಲೆಗಳೊಂದಿಗೆ ಸಲಾಡ್ ರೂಪದಲ್ಲಿ ಕೂಡ ಬಳಕೆ ಮಾಡುತ್ತಾರೆ. ಈಗ ಮಾತ್ರೆ ರೂಪದಲ್ಲಿ ಕೂಡ ಸಿಗುತ್ತದೆ. ಮಣ್ಣುರಹಿತ ಕೃಷಿ ವಿಧಾನಗಳಲ್ಲಿ ಬಳಸುತ್ತಿರುವ ಉದಾಹರಣೆಗಳು ಸಹ ಇದೆ. ಒಟ್ಟಿನಲ್ಲಿ ಹೇಳುವುದಾದರೆ ಹತ್ತರಕಿ ಪಲ್ಯ ಯಾವುದೇ ರೈತನೂ ಉಪೇಕ್ಷಿಸಬಾರದ ಒಂದು ರತ್ನ ಸಮಾನ ಸಸ್ಯವಾಗಿದೆ. ಇದು ಕೇವಲ ಆಹಾರವಲ್ಲ, ಒಂದು ಪೂರಕ ಔಷಧ. ದಿನನಿತ್ಯದ ಆಹಾರದಲ್ಲಿ ಸಣ್ಣ ಪ್ರಮಾಣದಲ್ಲಾದರೂ ಇದನ್ನು ಸೇರಿಸಿಕೊಳ್ಳುವುದು ಆರೋಗ್ಯಪೂರ್ಣ ಜೀವನದತ್ತ ಒಂದು ಹೆಜ್ಜೆ.
ಸ್ನೇಹಿತರೆ, ಇನ್ನಿತರ ಹೆಚ್ಚಿನ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್, ಲೈಕ್, ಶೇರ್ ಮಾಡಿ ಮತ್ತು ಪ್ರೋತ್ಸಾಹಿಸಿ.